ಇಂದು ಎರಡು ಮೂರು ಗಲಾಟೆ ಅದು ಹುಕೇರಿಯಲ್ಲಿ ಬಿ ಕೆ ಪಿ ಎಸ್ ಚುನಾವಣೆ ಸಂದರ್ಭದಲ್ಲಿ ಇವರೇ ಹೆಚ್ಚು ಪಾತ್ರ ನಮ್ಮಾಗಿನೊಂದು ಅಂತ ಗ್ರಾಮದವರು ಹೆಚ್ಚು ಹತ್ರಲ್ಲಿ ಭಾಗವಹಿಸ್ತಾರೆ ಇವು ಕೂಡ ಅವರೇ ಇದ್ದಾರೆ ಆ ಜೀಪಲ್ಲಿ ಇಲ್ಲಾಂಗು ಮಚ್ಚು ಬಡಗಿ ತಗೊಂಡು ಓಡಾಡೋರೆಲ್ಲ ನುಗ್ಗಿನಾಳ್ ಗ್ರಾಮದವರು ಪ್ಲಸ್ ಇವರು ಗುಡಿಗೇರಿ ಅವರು ಇವರು ಈ ವ್ಯಕ್ತಿ ಸೊ ಈಗ ಸಾಬೀತಾಗಿದೆ ಅವ್ರು ಭಾಷೆನ ಮಾಡ್ತಾಯಿದ್ರು ಆರೋಪ ಬೇರೆಯವ್ರ ಮ್ಯಾಗೆ ಹೊರ್ಸ್ತಿದ್ರು ಈಗ ನಿಮ್ಮ ಮಾಧ್ಯಮ ಮುಖಾಂತರ ಏನು ಸತ್ಯವಾದ ಸುಳ್ಳು ಅಂತ ಸಾಬೀತಾಗಿದೆ ಸರ್ ಈಗಲೂ ಈಗಲೂ ಕೂಡ ಶಾಸಕರು ಸಮರ್ಥನೆ ಮಾಡ್ಕೋತಾ ಇದ್ದಾರೆ ಸರ್ ಅದನ್ನು ನಮ್ಮ ನಮ್ಮ ಮನೆಗೆ ಕಲ್ಲು ಹೋಗಿದ್ರೆ ನಾವು ಬಿಡೋದಿಲ್ಲ ನಾವು ಇಂಥ ರೆಡಿ ಇದೀವಿ ಅದೆಲ್ಲ ಬೇಡ ಅದ್ರ ಬಗ್ಗೆ ಇದಕ್ಕೆ ಅಷ್ಟೇ ಹೇಳ್ತೀನಿ ನಾ ಇದಕ್ಕೆ ಅಷ್ಟೇ ಈಗ ಸೀಮಿತ ಈಗ ಇದ್ರ ಮುಂದೆ ನೋಡೋಣ ಅದು ಈಗ ಇದು ಸಮರ್ಥನೆ ಮಾಡ್ಕೊಡೋದು ಎಷ್ಟರ ಮಟ್ಟಿಗೆ ಸರಿ ಅದನ್ನು ಅವ್ರಿಗೆ ಕೇಳ್ಬೇಕು ನೀನು ನನಗೆ ಕೇಳಿ ನನಗೆ ಹೆಂಗೆ ಗೊತ್ತಾಗೋದು ಈಗ ಗಲಾಟೆ ಮಾಡಿದ್ರಿ ಆಮೇಲೆ ನಾವು ಗಲಾಟೆ ಮಾಡಿದ್ವಿ ಅಂತ ಹೇಳ್ತಿದ್ದಾರೆ ಸರ್ ಹಂಗೇನಲ್ಲ ಅವ್ರು ಗಲಾಟೆ ಮಾಡಿರಿ ಇವ್ರು ಮಾಡ್ಬೇಕತ್ತೇನಿಲ್ಲ ಅದು ಕಾನೂನಿದೆ ಅದಕ್ಕೆ ಇವ್ರು ಮಾಡಿದಾರತ ಮಾಡ್ಲಿಕ್ಕೆ ಆಗೋಲ್ಲ ಕಾನೂನಿದೆ ಕಾನೂನು ಕ್ರಮ ಕೈಕೊಳ್ಳಿಕ್ಕೆ ಹೇಳ್ಬೋದು ಇತ್ತಾಗಿತ್ತು ಹಿಂಗಾಗಿದೆ ಹಿಂಗಾಗಿದೆ ಅಂತ ಸರ್ಕಾರ ಮಾಡ್ತಿತ್ತು ಸರ್ ಈಗ ನಡೆದಿಲ್ಲ ಆರಾಮಾಗಿದ್ದಿಲ್ಲ ಈಗ ಎಲ್ಲಿ ಎಲ್ಲ ಶಾಂತ ಇದೆ ಶಾಂತತೆ ಇದ್ದೇ ಇದೆ ಆ ಮೂರ್ನಾಲ್ಕು ಪಿ ಎಸ್ ಪಿ ಕೆ ಪಿ ಎಸ್ ಗೊಂದಲ ಇತ್ತು ಅಲ್ಲಿ ಆಗಿತ್ತು ಈಗ ಅವೆಲ್ಲ ಮುಗಿದು ಹೋಗಿದೆ ಬಿಕ್ಕಿದ್ದು ಅಂತದ್ದೇನೋ ವಾತಾವರಣ ಇಲ್ಲ ಎಲ್ಲ ಶಾಂತಿದೆ ಮಾಡ್ತೀವಿ ಇಪ್ಪತ್ತು ಇಪ್ಪತ್ತಾರೀಕವರೆಗೆ ಮಾಡ್ತೀವಿ ಇನ್ನೂ ಇಪ್ಪತ್ತು ತಾರೀಕು ಕೊನೆಯದಿದೆ ಇಪ್ಪತ್ತು ಮನೆ ಮಾಡ್ತೀವಿ